ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಯಮದೇವರು ಮತ್ತು ನಚಿಕೇತರ ಸಂವಾದದಲ್ಲಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಭಗವಂತ ನಮಗೆ ಬಿಂಬನಾಗಿರುವಂಥವನು, ನಾವೆಲ್ಲರೂ ಅವನ ಪ್ರತಿಬಿಂಬರಾಗಿರುವಂಥವ್ರು. ಅದನ್ನ ಕಾಟಕ ಉಪನಿಷತ್ತು ಬಹಳ ಸುಂದರವಾಗಿ ತಿಳಿಸ್ತದೆ. ಲೋಕವನ್ನೇ ಪ್ರವೇಶಿಸಿದಂತಹ ಅಗ್ನಿ ಇದ್ದಾನಲ್ಲ, ಅವನು ಒಬ್ಬನ ದೇವತೆ. ಅಡಿಗೆ ಚೆನ್ನಾಗಿ ಆಗಬೇಕು ಅಂದ್ರೆ ಅದು ಅಗ್ನಿಯ ಸಹಾಯದಿಂದ ಮಾತ್ರ ಆಗಲಿಕ್ಕೆ ಸಾಧ್ಯ. ನೀರನ್ನ ಕಾಯಿಸುವಂಥವನು ಅಗ್ನಿಯೇ, ಆಹುತಿಯನ್ನ ಸ್ವೀಕಾರ ಮಾಡಿ ದೇವತೆಗಳಿಗೆ ತಲುಪಿಸುವಂಥವನು ಅಗ್ನಿಯೇ. ಈ ಚೇತನಾಗ್ನಿಯನ್ನು ಬಿಂಬ ಅಂತ ಅನ್ಕೊಂಡ್ರೆ ಅಚೇತಾಗ್ನಿಗಳನ್ನ ಪ್ರತಿಬಿಂಬ ಅಂತ ನಾವು ಕರಿತಾ ಇದ್ದಾರೆ. ಅಂದ್ರೆ ಯಾವುದು ಯಾವುದಕ್ಕೆ ಅಧೀನವಾಗಿರುವಂಥದ್ದು ಅದು ಸ್ವತಂತ್ರ ಮತ್ತು ಪರತಂತ್ರ, ಎರಡು ಲೋಕದಲ್ಲಿ ನಾವು ಕಾಣುವಂಥದ್ದು. ಹೀಗೆ ಓಂ ಅಭಾವ ಏವಚ ಓಂ ಅನ್ನುವಂತಹ ಬ್ರಹ್ಮಸೂತ್ರದಲ್ಲಿ ಇದನ್ನೆಲ್ಲ ವಿಸ್ತಾರವಾಗಿ ತಿಳಿಸ್ತಾರೆ. ಅಗ್ನಿರ್ಯಥೈಕೋ ಭುವನಂ ಪ್ರವಿಷ್ಟೋ ರೂಪಂ ರೂಪಂ ಪ್ರತಿರೂಪೋ ಬಭೂವ, ಕಾಟಕ ಉಪನಿಷತ್ತಲ್ಲಿ ಬಂದಿರುವಂತಹ ಮಾತು. ಹೀಗೆ ಭಗವಂತ ಸ್ವತಂತ್ರನಾಗಿರುವಂಥವನು, ನಾವೆಲ್ಲ ಅವನ ಅಧೀನರಾಗಿ ಇರುವಂಥವರು. ಇಷ್ಟೇ ಅಲ್ಲದೆ ಜೀವ ಜೀವ ಅಂತ ಕರೀತಾರಲ್ಲ, ಅವನಿಗೆ ನಾಲ್ಕು ಮುಖ್ಯವಾದ ದೋಷಗಳಿದ್ದಾವೆ. ಯಾವ್ಯಾವ ದೋಷ ಅಂತ ಕೇಳಿದ್ರೆ, ಅನಿತ್ಯತ್ವಾತ್, ಅವನು ಅನಿತ್ಯನಾಗಿದ್ದಾನೆ. ಇವತ್ತು ಈ ಶರೀರ ಇದೆ, ನಾಳೆ ಈ ಶರೀರ ಇರ್ತದೆ ಅಂತ ಗ್ಯಾರಂಟಿ ಇಲ್ಲ, ಹೋಗಿಬಿಡ್ತದೆ. ಮೊದಲನೇದಾಗಿ ಅನಿತ್ಯತ್ವ, ಎರಡನೇದಾಗಿ ದೇಹ ಹಾನಿ, ಇದೇ ದೇಹವೇ ಯಾವಾಗ್ಲೂ ಇರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮೂರನೇದ್ದು ದುಃಖ ಪ್ರಾಪ್ತಿ, ನಾಲ್ಕನೇದ್ದು ಅಪೂರ್ಣತಾ. ಇವೆಲ್ಲವೂ ಜೀವನಲ್ಲಿ ಕಾಣುವಂಥದ್ದು. ಈ ನಾಲ್ಕು ಭಗವಂತನಲ್ಲಿ ಇಲ್ಲ. ಸ್ವತಂತ್ರನಾಗಿರುವಂಥವನು ಭಗವಂತ, ನಿತ್ಯದಲ್ಲಿರುವಂಥವನು, ಪೂರ್ಣ ಸುಖಪೂರ್ಣನಾಗಿರುವಂಥವನು, ದುಃಖದ ಲವಲೇಶ ಅವನ ಹೆಸರನ್ನು ಹೇಳಿದವರಿಗೆ ಇಲ್ಲ. ಹಾಗಾಗಿ ಭಗವಂತನ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು ಅಂತ ಹೇಳಿ ನಮಗೆ ಕಾಠಕೋಪನಿಷತ್ತು ತಿಳಿಸ್ತಾ ಇದೆ. ನಿತ್ಯ ಏವಹ ಜೀವಃ ಪ್ರತಿಬಿಂಬಸ್ಯ ಬಿಂಬೋಪಾದಿ ತತ್ಸನ್ನಿಧಿನಾಶಂ ವಿನಾ ನಾಶನು ಪತ್ತೇಹೇ ಸೂತ್ರದಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಹೀಗೆ ಕಾಟಕ ಉಪನಿಷತ್ತು ನಮಗೆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತದೆ. ಇನ್ನು ಕಾಟಕ ಉಪನಿಷತ್ತು ಜೊತೆಗೆ ಹರಿದಾಸರ ಸಾಹಿತ್ಯವೂ ಸಹಿತ ನಾವಿಲ್ಲಿ ಚಿಂತನೆ ಮಾಡೋದಾದ್ರೆ, ನಾನು ನಿನ್ನೆ ಹೇಳಬೇಕಾದ್ರೆ ಒಂದು ಶ್ಲೋಕವನ್ನು ಹೇಳಿದೆ. ಅಣೋರಣೀಯಾನ್ ಮಹತೋ ಮಹೀಯಾನ್, ಅಣುವಿಗೆ ಅಣುವಾಗಿ ಮಹತ್ತಿಗೆ ಮಹತ್ತಾಗಿ ಇರ್ತಾನೆ ಭಗವಂತ. ಅದನ್ನ ಜೀವಪಾರತಂತ್ರ ಸುಳಾದಿಯಲ್ಲಿ ತಿಳಿಸ್ತಾ ಇದ್ದಾರೆ. ತೃಣಮಪಿ ನ ಚಲತಿ ಎಂದು ಪ್ರಮಾಣ ಅಣೋರಣೀಯಾನ್ ಮಹತೋ ಮಹೀಯಾನ್ ಮಣಿಗಣಗಳಾಧಾರ ಗುಣಿಯಿದ್ದಂತೆ ಗುಣಭರಿತ ಪುರಂದರ ವಿಠಲ ಅಣೋರಣೀಯಾನ್ ಜಗಕ್ಕೆ ನಿನ್ನಾಧಾರ. ಪುರಂದರದಾಸರು ಬಹಳ ಸುಂದರವಾಗಿ ತಿಳಿಸ್ತಾರೆ. ಇನ್ನು ಕಾಣಾಚಿ ಸುಳಾದಿಯಲ್ಲೂ ಅದನ್ನು ಹೇಳ್ತಾರೆ ಪುರಂದರ ವಿಠಲರು. ಅಣುವಿಗೆ ಅಣುವಿಂಗಳಗಳ ಅಣುವಿಗಂಗಳೋ ಗಡ ಮಹತ್ತು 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 ಮಹತ್ತಿಗೆ ಮಹತ್ತು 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 ಗಡ ಮಹತ್ತಾದ ಅಪರಿಮಿತ ಗಡ ಅಣೋರಣೀಯಾನ್ ಮಹತೋ ಮಹೀಯಾನ್ ಗುಣಭರಿತ ಪುರಂದರ ವಿಠಲ. ಹೀಗೆ ಆ ಮಂತ್ರವನ್ನೇ ಉಪಯೋಗಿಸಿ ಪುರಂದರದಾಸರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಜೀವಬಿಂಬ ಸುಳಾದಿಯಲ್ಲಿ ಒಂದು ಮಾತು ಹೇಳ್ತಾರೆ. ದೇವ ದೇವಕಿನಂದ ದೇವೋತ್ತಮ ಗೋವಿಂದ ಗೋವರ್ಧನ ಗಿರಿಧರ ಧರಣೀಧರ ಜೀವಬಿಂಬ ಪುರಂದರ ವಿಠಲ ಓವಿ ನಿನ್ನ ದಯ್ಯ ದೇವಾ. ನಾನೀಗ ಹೇಳದಾಗೆ ಭಗವಂತ ಬಿಂಬನಾಗಿರುವಂಥವನು, ನಾವೆಲ್ಲ ಅವನ ಪ್ರತಿಬಿಂಬರಾಗಿರುವಂಥವ್ರು. ಅದೇ ಮಂತ್ರವೇ ನಾವು ಕಾಟಕ ಉಪನಿಷತ್ತಲ್ಲಿ ಕಾಣಬಹುದು. ಅಗ್ನಿರ್ಯಥೈಕೋ ಭವನಂ ಪ್ರವಿಷ್ಟೋ ರೂಪಂ ರೂಪಂ ಪ್ರತಿರೂಪೋ ಬಭೂವಾ. ಅದೇ ಮಂತ್ರವನ್ನೇ ಅಚ್ಚ ಕನ್ನಡದಲ್ಲಿ ನಮಗೆ ದಾಸರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮಹಿಮೆ, ಭಗವಂತನ ಮಹಿಮೆಯನ್ನ ಹೇಳ್ತಾ ಇದ್ದೆ. ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಏಕೋ ಬಹೂನಾಂ ಯೋ ವಿದದಾತಿ ಕಾಮಾನ್. ಇದು ಮಂತ್ರ. ಇದಕ್ಕೆ ಕನ್ನಡದ ಅರ್ಥವನ್ನು ನೋಡೋದಾದ್ರೆ ಮಹಿಮಾ ಸುಳಾದಿಯಲ್ಲಿ ಹೇಳ್ತಾರೆ, ನಿತ್ಯ ನಿತ್ಯ ವಸ್ತುಗಳೊಳಗೆಲ್ಲ ನಿತ್ಯ ಸುನಿತ್ಯ ಪುರಂದರ ವಿಠಲ.
ನಿತ್ಯ ಆಗಿರ್ಬೋದು, ಅನಿತ್ಯ ಆಗಿರ್ಬೋದು, ಎಲ್ಲ ವಸ್ತುಗಳಲ್ಲಿ ಭಗವಂತ ಇದ್ದು ಪ್ರೇರಣೆಯನ್ನ ಮಾಡ್ತಾನೆ, ಕೆಲಸವನ್ನು ಮಾಡಿಸ್ತಾನೆ. ಇನ್ನು ಮಾಹಾತ್ಮ್ಯ ಸುಳಾದಿಯಲ್ಲಿ ಹೇಳ್ತಾರೆ, ನಾನೀಗಿನ್ನೂ ಹೇಳದೆ, ಅಣೋರಣೀಯಾನ್ ಮಹತೋ ಮಹೀಯಾನ್ ಅಶಬ್ದಮಸ್ಪರ್ಶ ರೂಪ ಮೌವ್ಯಯಂ ಅಂತ ಹೇಳ್ತಾರೆ. ಇದೆಲ್ಲ ಕಾಟಕ ಉಪನಿಷತ್ತಲ್ಲಿ ಬರುವಂತಹ ಮಂತ್ರಗಳು. ಇದನ್ನೇ ಕನ್ನಡದಲ್ಲಿ ಹೇಳೋದಾದ್ರೆ ಅಣುವಾಗಬಲ್ಲ, ಮಹತ್ತಾಗಬಲ್ಲ, ಅಣು ಮಹತ್ತೆರಡೂ ಒಂದಾಗಬಲ್ಲ, ರೂಪವಾಗಬಲ್ಲ, ಅರೂಪವಾಗಬಲ್ಲ. ನಾವೀಗ ಹೇಳಿದ್ವಲ್ಲ, ರೂಪಂ ರೂಪಂ ಪ್ರತಿರೂಪೋ ಬಭೂವ, ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ತೋರಿಸಿದ್ದಾರೆ. ರೂಪವಾಗಬಲ್ಲ, ಅರೂಪವಾಗಬಲ್ಲ, ರೂಪ ಅರೂಪ ವೆರಡೊಂದಾಗಬಲ್ಲ, ಸಗುಣನಾಗಲೀ ಬಲ್ಲ, ನಿರ್ಗುಣನಾಗಲೀ ಬಲ್ಲ, ಸಗುಣ ನಿರ್ಗುಣ ಎರಡೊಂದಾಗಬಲ್ಲ, ವ್ಯಕ್ತನಾಗಲಿ ಬಲ್ಲ, ಅವ್ಯಕ್ತನಾಗಲಿ ಬಲ್ಲ. ಭಗವಂತ ಜ್ಞಾನಿಗಳಿಗೆ ವ್ಯಕ್ತನಾಗ್ತಾನೆ, ಪಾಮರರಿಗೆ ಅಯೋಗ್ಯರಿಗೆ ಭಗವಂತ ವ್ಯಕ್ತನಾಗೋದಿಲ್ಲ, ಅವ್ಯಕ್ತನಾಗೇ ಇರ್ತಾನೆ. ವ್ಯಕ್ತನಾಗಬಲ್ಲ, ಅವ್ಯಕ್ತನಾಗಬಲ್ಲ, ವ್ಯಕ್ತಾವ್ಯಕ್ತ ಎರಡೊಂದಾಗಬಲ್ಲ, ಅಘಟಿತ ಘಟನಾ ಶಕ್ತ ಅಚಿಂತ್ಯಾದ್ಭುತ ಮಹಿಮ ಸ್ವಗತ ಭೇದ ವಿವರ್ಜಿತ ಪುರಂದರ ವಿಠಲ. ಆ ಕೊನೇ ಲೈನ್ ಅನ್ನ ಅಂಡರ್ಲೈನ್ ಮಾಡ್ಕೊಳ್ಬೇಕು, ಸ್ವಗತ ಭೇದ ವಿವರ್ಜಿತ. ನಾನು ಮೊನ್ನೆ ಹೇಳೋಬೇಕಾದ್ರೆ ಹೇಳಿದ್ದೇನೆ, ನೇಹ ನಾನಾಸ್ತಿ ಕಿಂಚನ, ಭಗವಂತನ ರೂಪಗಳಿಗೆ ಭಗವಂತನ ಅವಯವಗಳಿಗೆ ಯಾವ ಭೇದವೂ ಇಲ್ಲ. ಸಚ್ಚಿದಾನಂದ ಮೂರ್ತಿ ಭಗವಂತ, ಅದನ್ನಿಲ್ಲಿ ಹೇಳ್ತಾ ಇದ್ದಾರೆ. ನೇಹ ನಾನಾಸ್ತಿ ಕಿಂಚನ ಮನಸ್ಸೈವ ವೇದಮಾಪ್ತವ್ಯಂ ನೇಹ ನಾನಾಸ್ತಿ ಕಿಂಚನ, ಕಾಟಕೋಪನಿಷತ್ತಿನ ಮಾತಿದು. ಅದನ್ನೇ ಕನ್ನಡದಲ್ಲಿ ಹೇಳಿದ್ರು, ಸ್ವಗತ ಭೇದ ವಿವರ್ಜಿತ ಪುರಂದರ ವಿಠಲ. ಹೀಗೆ ಅತ್ಯದ್ಭುತವಾದ ಮಹಿಮೆಯಿಂದ ಕೂಡಿರುವಂಥದ್ದು ಕಾಟಕ ಉಪನಿಷತ್ತು. ಕಾಟಕ ಉಪನಿಷತ್ತಿನ ಮಾತನ್ನ ಭಗವದ್ಗೀತೆಯಲ್ಲೂ ನಾವು ಬೇಕಾದಷ್ಟು ಶ್ಲೋಕಗಳಲ್ಲಿ ನಾವು ಕಾಣಬಹುದು. ಬಹಳ ಸುಂದರವಾಗಿ ಹೇಗಿದನೋ ಹಾಗೆ ಇರೋ ಹಾಗೆ ಶ್ಲೋಕಗಳಿದ್ದಾವೆ. ನಾವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಊರ್ಧ್ವಮೂಲೋ ವಾಕ್ಷಾಕ ಏಷೋ ಅಶ್ವತ್ಥ ಸನಾತನಃ. ಒಂದು ಉದಾಹರಣೆ ನೋಡೋದಾದ್ರೆ, ತದೇವ ಶುಕ್ರಂ ತದ್ಬ್ರಹ್ಮ ತದೇವಾಮೃತ ಮುಚ್ಚತೆ, ಕಾಟಕ ಉಪನಿಷತ್ತಿನ ಶ್ಲೋಕ ಇದು. ಇದೇ ಶ್ಲೋಕವನ್ನೇ ನೋಡಿದ್ರೆ ಭಗವದ್ಗೀತೆಯಲ್ಲೂ ಒಂದು ಶ್ಲೋಕ ಇದೆ, ಇದೇ ರೀತಿ ಅರ್ಥ ಕೊಡುವಂಥದ್ದು. ಊರ್ಧ್ವಮೂಲ ಮತಶಾಕಂ 15ನೇ ಅಧ್ಯಾಯದಲ್ಲಿ ಬರುವಂಥದ್ದು. ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದ ವಿತ. ಸರ್ವೋತ್ತಮನಾಗಿರುವಂತಹ ಭಗವಂತ ಇಡೀ ಬ್ರಹ್ಮಾಂಡ ಜಗತ್ತೆಂಬ ವೃಕ್ಷಕ್ಕೆ ಮೂಲಾಧಾರನಾಗಿರುವಂಥವನು. ಅಧಮರಾದ ಎಲ್ಲ ದೇವತೆಗಳು ಜಗತ್ತೆಂಬ ವೃಕ್ಷದಲ್ಲಿ ಶಾಖೆಗಳಂತೆ ಇರ್ತಾರೆ. ಈ ವೃಕ್ಷ ಚೆನ್ನಾಗಿ ಪರಿಣಾಮ ಹೊಂತಾನೇ ಇರ್ತದೆ.
ಇವತ್ತಿದ್ದ ಹಾಗೆ ನಾಳೆ ಇರೋದಿಲ್ಲ. ಭಗವಂತ ಆ ರೀತಿ ವ್ಯವಸ್ಥೆಯನ್ನ ಮಾಡಿದ್ದಾನೆ. ಎಲ್ಲ ವೇದಗಳು ಅವುಗಳ ಅಭಿಮಾನಿಗಳು ಇದಕ್ಕೆ ಎಲೆಯಾಗಿದ್ದಾರೆ. ಕಾಮ ಮೋಕ್ಷ ಪುರುಷಾರ್ಥಗಳು ಇದನ್ನ ಫಲ ಕೊಡ್ತಾ ಇದ್ದಾವೆ ಈ ಗಿಡದಲ್ಲಿ. ಈ ಜಗದೃಕ್ಷವನ್ನ ಯಾರು ಸರಿಯಾಗಿ ತಿಳಿತಾರೋ, ಯಸ್ತಂ ವೇದ ಸವೇದವಿತ, ಯಾರು ತಿಳಿತಾರೋ ಅವನು ವೇದದ ಸಾರವನ್ನೇ ತಿಳಿತಾನಪ್ಪ. ಇದು ಕಾಟಕ ಉಪನಿಷತ್ತು ಮತ್ತು ಭಗವದ್ಗೀತೆಯಲ್ಲಿ ಕಂಡು ಬಂದಿರುವಂತಹ ಒಂದೇ ರೀತಿಯಾಗಿರುವಂತಹ ಒಂದು ಶ್ಲೋಕಗಳು. ಇನ್ನು ಬ್ರಹ್ಮಸೂತ್ರಕ್ಕೆ ಬಂದ್ರೆ, ನಾಯಮಾತ್ಮ ಪ್ರವಚನೈನ ಲಭ್ಯೋ ನ ಮೇಧಯ ನ ಬಹುವನಾಶ್ರುತೇನ. ನಾನು ಮೊನ್ನೆ ಹೇಳದ ಹಾಗೆ ಭಗವಂತ ಯಾರಿಗೆ ಅನುಗ್ರಹ ಮಾಡಬೇಕು ಅಂತಾನೋ ಅವರಿಗೆ ಮಾತ್ರ ವ್ಯಕ್ತನಾಗ್ತಾನೆ. ನಾನು ಬಹಳಷ್ಟು ಪುಣ್ಯದ ಕೆಲಸ ಮಾಡಿಬಿಟ್ಟಿದ್ದೀನಿ, ಸಾಧನೆಯನ್ನ ಮಾಡಿದ್ದೀನಿ, ದೇವರ ಅನುಗ್ರಹ ಮಾಡಲಿ ಅಂದ್ರೆ ಇಲ್ಲ. ಅದನ್ನ ಬ್ರಹ್ಮಸೂತ್ರದಲ್ಲೂ ಹೇಳ್ತಾರೆ. ಓಂ ಅಥೋನಂತೇನ ತಥಾಹಿ ಲಿಂಗಂ ಓಂ ಅಂತ ಸೂತ್ರ. ಆ ಸೂತ್ರದಲ್ಲೂ ವೇದವ್ಯಾಸ ದೇವರು ನಮ್ಗೆ ತಿಳಿಸ್ಕೊಡ್ತಾರೆ. ಭೂಯಾಶ್ಚಾಂತೆ ವಿಶ್ವಮಾಯಾ ನಿವೃತ್ತಿ ಅನ್ನುವಂತಹ ಲಿಂಗವನ್ನು ಇಟ್ಟುಕೊಂಡ್ರೆ ನಾವು ಇದನ್ನ ಬಹಳ ಸುಂದರವಾಗಿ ನಾವು ತಿಳಿಬಹುದು. ಇನ್ನು ಭಗವಂತನ ಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು ಈ ನಾಚಿಕೇತ ಸಂವಾದ. ಇದನ್ನ ಯಾರು ಶ್ರಾದ್ದ ಕಾಲದಲ್ಲಿ ವಿಶೇಷವಾಗಿ ಪಾರಾಯಣವನ್ನ ಮಾಡ್ತಾರೋ, ಕೊನೇ ಮಾತಿನಲ್ಲಿ ಅಂದ್ರೆ ಅಧ್ಯಾಯದ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾಗಿರುವಂತಹ ಮಾತು. ಎಷ್ಟು ಸುಂದರವಾಗಿದೆ ಅಂದ್ರೆ, ಮೃತ್ಯು ಪ್ರೋಕ್ತಂ, ಮೃತ್ಯು ಅಂತ ಅವನನ್ನು ಕರೀತಾರೆ. ಯಾರನ್ನ? ಯಮದೇವರನ್ನ. ಅವರಿಂದ ಬಂದಿರುವಂತಹ ಅತ್ಯದ್ಭುತವಾದ ಒಂದು ವಿಶೇಷವಾದ ಒಂದು ಸ್ತೋತ್ರ ಇದು. ಇದನ್ನು ಯಾರು ಹೇಳ್ತಾರೋ ಅದನ್ನ ಹೇಳ್ತಾರೆ. ನಾಚಿಕೇತಮುಪಾಖ್ಯಾನಂ ಮೃತ್ಯುಪ್ರೋಕ್ತಂ ಸನಾತನಂ ಉಕ್ತ್ವಾ ಶ್ರುತ್ವಾ ಚ ಮೇಧಾವಿ ಬ್ರಹ್ಮಲೋಕೆ ಮಹೀಯತೆ. ಇದನ್ನು ಯಾವಾಗ ಹೇಳಬೇಕು ವಿಶೇಷವಾಗಿ ಅಂತ ಕೇಳಿದ್ರೆ, ಯ ಇಮಂ ಪರಮಂ ಗುಹ್ಯಂ ಶ್ರಾವಯೇತ್ ಬ್ರಹ್ಮ ಸಂಸದಿ ಪ್ರಯತ್ನತಃ ಶ್ರಾದ್ದಕಾಲೇ ವಾ ತದಾನಂತಾಯ ಕಲ್ಪತೆ. ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಈ ಕಾಟಕ ಉಪನಿಷತ್ತನ್ನ ಯಾರು ಪಾರಾಯಣ ಮಾಡ್ತಾರೋ, ಕರ್ತೃವೇ ಮಾಡಬೇಕು ಅಂತ ಇದೆ ಶಾಸ್ತ್ರದಲ್ಲಿ. ಕರ್ತೃ ಶ್ರಾದ್ದ ಮಾಡೋಕ್ಕಿಂತ ಮುಂಚೆ ಪಕ್ಷ ಶ್ರಾದ್ದ ಆಗಿರಬಹುದು, ಬರೇ ಶ್ರಾದ್ದ ಆಗಿರ್ಬೋದು, ಮಾಡುವಂತಹ ಸಂದರ್ಭದಲ್ಲಿ ಆ ಕರ್ತೃ ಆಗಿರುವಂಥವನು ಈ ಅತ್ಯದ್ಭುತವಾದ ಭಗವಂತನ ಮೋಕ್ಷ ನಿಯಾಮಕನಾಗಿರುವಂತಹ ಭಗವಂತನ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಈ ಕಾಟಕೋಪನಿಷತ್ತು. ವಾಮನರೂಪಿ ಭಗವಂತ ಇದಕ್ಕೆ ಪ್ರತಿಪಾದ್ಯನಾಗಿರುವಂಥವನು. ಯಮದೇವರು ವಿಶೇಷವಾಗಿ ನಚಿಕೇತನಿಗೆ ಭಗವಂತನ ಮಹಿಮೆಯನ್ನು ಉಪದೇಶವನ್ನು ನೀಡಿರುವಂಥದ್ದು. ಇದನ್ನ ಶ್ರವಣ ಮಾಡೋದ್ರಿಂದಲೇ ಎಲ್ಲ ಪಿತೃಗಳು ಸದ್ಗತಿಯನ್ನು ಪಡಿತಾ ಇದ್ದಾರಪ್ಪ. ಅಷ್ಟು ಭಗವಂತನಿಗೆ ಪ್ರೀತಿಕರವಾಗಿರುವಂಥದ್ದು, ಭಗವಂತನ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಅಂತ ಹೇಳಿ ನಚಿಕೇತನಿಗೆ ಉಪದೇಶವನ್ನ ನೀಡಿದ್ದಾರೆ ಯಮದೇವರು.